ಬಾಗಲಕೋಟೆ ಜಿಲ್ಲೆ ಉಸ್ತುವಾರಿ ಸಚಿವರಾದ ಶ್ರೀ ಆರ್ ಬಿ ತಿಮ್ಮಾಪುರ ಅವರು ಇಳಕಲ್ ನಗರದ ಶ್ರೀಮಠಕ್ಕೆ ಭೇಟಿ ನೀಡಿ ಶ್ರೀ ಗುರುಮಹಾಂತ ಶ್ರೀಗಳ ಆಶೀರ್ವಾದ ಪಡೆದುಕೊಂಡರು. ಇದೇ ವೇಳೆ ಇಳಕಲ್ ಶ್ರೀಮಠದ ವತಿಯಿಂದ ಪೂಜ್ಯರಾದ ಶ್ರೀ ಗುರುಮಹಾಂತ ಶ್ರೀಗಳು ಶಿರೂರದ ಡಾಕ್ಟರ್ ಬಸವಲಿಂಗ ಪೂಜ್ಯರು ಸತ್ಕರಿಸಿದರು. ನಂತರ ಇಳಕಲ್ ಶ್ರೀಮಠದಲ್ಲಿ ಹಮ್ಮಿಕೊಂಡಿದ್ದ ಯೋಗ ನಿಸರ್ಗ ಚಿಕಿತ್ಸಾ ಸಮ್ಮೇಳನದ ಪೂರ್ವಭಾವಿ ಸಭೆಯಲ್ಲಿ ಭಾಗಿಯಾದರು. ಯೋಗ ನಿಸರ್ಗ ಚಿಕಿತ್ಸಾ ಸಮ್ಮೇಳನದ ಕುರಿತು ಶಿರೂರದ ಡಾಕ್ಟರ್ ಬಸವಲಿಂಗ ಸ್ವಾಮೀಜಿಗಳು ಮಾತನಾಡಿದರು. ನಂತರ ಸಚಿವ ಆರ್ ಬಿ ತಿಮ್ಮಾಪುರ ಮಾತನಾಡಿ ಯೋಗ ನಿಸರ್ಗ ಚಿಕಿತ್ಸಾ ಸಮ್ಮೇಳನದ ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಇದೇ ವೇಳೆ ಇಳಕಲ್ ಶ್ರೀಮಠದ ವಿವಿಧ ಬಳಗದ ಪದಾಧಿಕಾರಿಗಳು, ಮಠದ ಸದ್ಭಕ್ತರು, ಆರ್ ಬಿ ತಿಮ್ಮಾಪುರ ಅಭಿಮಾನಿ ಬಳಗದವರು ಉಪಸ್ಥಿತರಿದ್ದರು.
ನೇಚರ್ ಕ್ಯೂರ್ ಆಯುಷ್ ಅಂತಾರೆ. A for Ayurveda, U Y for yoga nature cure ಅಂತ. ಅದಕ್ಕೆ ಇದು ಮಣ್ಣ, ನೀರ, ಬಿಸಿಲ, ಗಾಳಿ, ಆಕಾಶ, ಪಂಚಭೂತದಿಂದ ಶರೀರ ಆಗ್ಯದ. ಪಂಚಭೂತದಿಂದನ ಟ್ರೀಟ್ಮೆಂಟ್. ಅದಕ್ಕೆ ಮಾಟಿ ಕಾ ದೀವಾರ್ ಹೈ, ಮಾಟಿ ಮೇ ವಿಸ್ತಾರ ಹೈ, ಮಾಟಿ ಮೇ ಮಿಲ್ ಜಾನಾ ಬಂದೆ ಇಸ್ಕಾ ಕ್ಯಾ ಇತ್ವಾರ್ ಹೈ ಅಂತ. ಮಣ್ಣಿಂದು ಕಾಯ ಮಣ್ಣಿಂದು ಅಂತ ನೋಡ್ರಿ. ಎಲ್ಲಾ ನಾ ಬಹಳಷ್ಟು ಸೋರಿಯಾಸಿಸ್ ಕೇಸಸ್, ಒಂದು ನೂರಾರು ಸೋರಿಯಾಸಿಸ್ ಕೇಸಸ್ ಮ ನ್ಯಾಚುರೋಪತಿ ಒಳಗೆ ಆರಾಮಾಕಾವ. ನೀವು ಕೋಟಿಗಟ್ಟಲೆ ಖರ್ಚು ಮಾಡ್ರು ಯಾವ ಜಸ್ಲಾಕ್ ಆಸ್ಪತ್ರೆಗೂ ಆರಾಮಾಗಂಗಿಲ್ಲ. ಅದಕ್ಕೆ ಬಹಳಷ್ಟು ಕೇಸಸ್, ಒಂದು ನೂರಾರು ಕೇಸಸ್ ನಮ್ಮಲ್ಲಿ ಮಹಾಂತ ತೀರ್ಥದಾಗ ನ್ಯಾಚುರೋಪತಿಯಿಂದ ಆರಾಮಾಗ್ಯಾವ. ಬರೀ ರಾಡಿ ಪಟ್ಟಿ ಬಡಿದು ಬಿಸಿಲಾಗ ನಿಂದ್ರಿಸೋದು, ಎಂಟತ್ತು ದಿವಸ ಮಾಡಿಬಿಟ್ರೆ ಅವರು ಸೋರಿಯಾಸಿಸ್ ಹೋಗ್ಬಿಡ್ತದೆ, ಯಾವ ಮೆಡಿಸಿನ್ಗೂ ಆಗಲ್ಲ. ಅದಕ್ಕೆ ಮಣ್ಣಿನೊಳಗೆ ಭಾಳ ದೊಡ್ಡ ಶಕ್ತಿ ಅದ. ಅದಕ್ಕೆ ಈ ಸಮಾಜದ ಈ ವಿರಾಟ್ ರೂಪಿ ಸಮಾಜದ ಸೇವೆಯಲ್ಲಿ ನಾವೆಲ್ಲರೂ ಪಾಲ್ಗೊಳ್ಳೋಣ ಅಂತ ಹೇಳಿ ಮತ್ತೊಮ್ಮೆ ತಮಗೆಲ್ಲ ಶರಣು ಶರಣಾರ್ಥಿಗಳನ್ನು ಅರ್ಪಿಸಿ ನಾ ಪ್ರಾಸ್ತಾವಿಕವಾಗಿ ಒಂದೆರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಗುರು ಬಸವ.
ರೋಗ ಬಂದಾಗ ದವಾಖಾನೆಗೆ ಹೋಗೋದು ಬೇಡ, ಅದನ್ನ ತಡೆಗಟ್ಟಕ್ಕೆ ಏನು ಬೇಕು ಆ ಕ್ಲಿನಿಕ್ಗಳು ಬೇಕಾಗ್ಯಾವ ಅಂತ ಹೇಳಿದ್ ನಾನು. ರೋಗ ಬಂದಾಗಂತೂ ಹೋಗಬೇಕು, ಬರ್ಲಾರ್ದಂಗೆ ತಡೆಗಟ್ಟುವಂಥ ಕ್ಲಿನಿಕ್ಗಳು ನಮಗೆ ಬೇಕಾಗ್ಯಾವ. ಯಾಕಂದರೆ ಇವತ್ತು ಎಲ್ಲವೂ ಕಲುಷಿತ ಇದೆ, ನೀರು, ಗಾಳಿ, ತಿನ್ನುವ ಆಹಾರ ಎಲ್ಲವೂ ಕಲುಷಿತ ಇದೆ. ಅದನ್ನೆಲ್ಲ ತಿಂದು ದವಾಖಾನೆಗೆ ಹೋಗೋದು. ದವಾಖಾನೆಗೆ ಹೋಗ್ಲಾರ್ದಂಗೆ ಏನು ಮಾಡ್ಬೇಕು ನೋಡ್ರಿ ಆಚಾರ, ಆ ಕ್ಲಿನಿಕ್ ಅವ್ರು ಆಚಾರವರು ತಿಳ್ಸಕ್, ನೀವು ದವಾಖಾನೆಗೆ ಹೋಗ್ಬೇಡ್ರಪ್ಪ, ಇಲ್ಲಿ ಬಂದು ಹೋಗ್ರಿ, ದವಾಖಾನೆಗೆ ಹೋಗೋದು ತಪ್ತದ ಅಂತೇಳಿ. ಇದು ದವಾಖಾನೆಗೆ ಹೋಗ್ಲಾರ್ದಂಥ ಕ್ಲಿನಿಕ್. ಇದು ಎಲ್ಲ ಕಡೆ ಪ್ರಚಾರ ಆಗಬೇಕು, ಎಲ್ಲರಿಗೂ ಇದು ಲಾಭ ಆಗಬೇಕು. ಬರೀ ಸ್ವಾಮೀಜಿಗಳು ಎದಕ್ಕೆ ಮಾಡಕತ್ತಾರೆ ಅಂದ್ರೆ ಅವ್ರಿಗಾಗಲ್ಲ, ಅದು ನಮಗಾಗಿ.
ಇದನ್ನ ನಾವು ತಿಳ್ಕೊಂಡು ನಾವು ಯಾವ ರೀತಿ ಮಾಡಬೇಕು, ಇದನ್ನ ಯಾವ ರೀತಿ ಒಯ್ಬೇಕು, ಇದನ್ನ ಯಾವ ರೀತಿ ಪ್ರಚುರಪಡಿಸ್ಬೇಕಂತಕ್ಕಂಥದ್ದು ಭಾಳ ಇಂಪಾರ್ಟೆಂಟ್. ಜನ ಬರ್ತಾರೆ, ಅದನ್ನ ಸಿಸ್ಟಮೆಟಿಕ್ ಆಗಿ ನಾವು ತಯಾರಿ ಯಾವ ರೀತಿ ಮಾಡಬೇಕು, ಅದು ಸದುಪಯೋಗ ಜನತೆಗೆ ಮುಟ್ಟಿಸೋದು ಆಗಬೇಕು. ಪ್ರವಚನಕ್ಕೆ ಬಂದಾಗ ಕೇಳ್ಕೊಂಡು ಮತ್ತೆ ಯಥಾಶಕ್ತಿ ಇರ್ತಿಲ್ಲ, ಹಂಗಲ್ಲ ಇದು. ಇದನ್ನ ನೀವು ಅನುಷ್ಠಾನಕ್ಕೆ ತೊಗೊಂಡು ಬಂದ್ರೆ ಅಂದ್ರೆ ಬದುಕಿನಲ್ಲಿ ಬದಲಾವಣೆ ಆಕೈತಿ, ನಿಮ್ಗೆ ಶಾರೀರಿಕವಾಗಿ ಬದಲಾವಣೆ ಆಕೈತಿ, ಶಾರೀರಿಕವಾಗಿ ಬದಲಾವಣೆ.
ಲೈಫ್ ಸ್ಟೈಲ್ ಚೇಂಜ್ ಆಗ್ಬೇಕು, ಹೋಮ್ ಮಿನಿಸ್ಟರ್ ಚೇಂಜ್ ಆಗ್ಬೇಕು ನೋಡಿ, ಅವ್ರ ಕೈಯಾಗ ಹೋಮ್ ಇರೋದು.
ಹೋಮ್ ಮಿನಿಸ್ಟರ್ ಕೈಯಾಗ ಕೊಟ್ಟದ್ರೆ ಮಾಡಿಕೊಡ್ತಾರೆ. ನಾವು ಓದದ್ದೆಲ್ಲ ಅವನು ಎಣ್ಣೆ ಹೊಡೆದದ್ದೆಲ್ಲ ಪದಾರ್ಥ ಹೋಗೋದು ಅವ್ರ ಕೈಯಾಗ ಕೊಡ್ತೀವಿ, ಅದನ್ನ ಮಾಡಿರ್ತಾರೆ ಅವ್ರು.
ಕೊಟ್ಟಿ ಹೋದ್ರೆ ಅವ್ರು ಏನ್ ಮಾಡ್ಬೇಕು ಪಾಪ.
ಮತ್ತು ಅವ್ರ ಅಡ್ವರ್ಟೈಸ್ ಟಿ ವ್ಯಾಗ ಬರ್ತೈತಿ, ಭಾಳ ರುಚಿಕರವಾದ ಪುಡಿ ಬಂದಿದೆ ಅಂತಾರೆ.
ಟೇಸ್ಟಿಂಗ್ ಪೌಡರ್.
ಆ ಪೌಡ್ರ್ ಹೆಂಗೆ ಹೋದ್ರಲ್ಲ ಅದು ಟೇಸ್ಟ್ ಬಂದ ಬರ್ತೈತಿ. ಆ ಕೋಳಿಗೆ ಅದು ಸ್ಟೆರಾಯ್ಡ್ ಹಾಕ್ತಾರತ್ತ, ಹಂಗೆ ಸ್ಟೆರಾಯ್ಡ್ ಅಂದ್ರೆ ಇದೊಂದು ಲಾಸ್ಟ್ ಔಷಧ. ಸ್ಟೆರಾಯ್ಡ್ ಇಂಜೆಕ್ಷನ್ ಅಂದ್ರೆ ಯಾವುದು ಕೋಳಿ ತಿನ್ನೋದ್ರ ಅದು ಎತ್ತರ.
ಹ್ಮ್
ಅದು ಸ್ಟೆರಾಯ್ಡ್ ಮನುಷ್ಯರಿಗೆ ಕೊಡ್ತಾರೆ, ಇದು ಲಾಸ್ಟ್. ಎಲ್ಲ ಔಷಧಗಳು ಯಾವ ಅಂಥವು ಸ್ಟೆರಾಯ್ಡ್. ನಾವು ಕೆಲವರು ಆರ್ ಎಂ ಪಿ ಡಾಕ್ಟರ್ಗಳು ಇರ್ತಿದ್ರು, ಅವ್ರು ನಾವು M B B S M D ಅವ್ರ ಹತ್ರ ತೋರಿಸಿದ್ರು ಒಂದೊಂದು ಲಗ್ರ ಇತ್ತಂದ್ರೆ ಅದು ಎಂಟು ದಿವ್ಸ ಕಡಿಮೆ ಆಗ್ತೈತಿ. ಅವ್ರ ಹತ್ರ ಹೋದ ಬುರು ಬುರು ಒಂದೇ ಬಿಡುದು, ಒಂದು ಇಂಜೆಕ್ಷನ್ ಹೊಡೆದು ಬಿಡೋರು. ಆ ನಂತರ ಗೊತ್ತಾಯ್ತು ಸ್ಟೆರಾಯ್ಡ್ ಹಾಕ್ತಾರೆ. ಅದಕ್ಕೆ ಇದನ್ನ ನಾವು ತಡೆಗಟ್ಟಕ್ಕಂದು ಒಳ್ಳೆ ಪ್ಲ್ಯಾನ್ ಅಜಾರ್ ಮಾಡಿದ್ದಾರೆ. ಇದನ್ನ ಎಲ್ಲ ಸಂಘ ಸಂಸ್ಥೆಗಳು ಇದು ಇದನ್ನ ಒಪ್ತಕ್ಕಂಥ ಸಂಘ ಸಂಸ್ಥೆಗಳ ಲಿಸ್ಟ್ ತಗೋಬೇಕು. ನಾನು ಬರ್ತಿದ್ದೇನೆ ಬಾಗಲಕೋಟೆ ಜಿಲ್ಲೆಯಾದ್ಯಂತ ಇದನ್ನ ಇದ್ರ ಬಗ್ಗೆ ಒಲವಿರ್ತಕ್ಕಂಥವು ಸಂಘ ಸಂಸ್ಥೆಗಳ ಲಿಸ್ಟ್ ತಗೊಂಡು ಒಂದು ಮೀಟಿಂಗ್ ಮಾಡೋಣ.
ಹ್ಞೂ ಅವೇರ್ನೆಸ್.
ಕೂಡಲ ಸಂಗಮದಾಗೋ ಇಲ್ಲೇನೋ ಒಂದು ಕೂತ್ಕೊಂಡು ಮೀಟಿಂಗ್ ಮಾಡೋಣ. ಆ ಮೀಟಿಂಗ್ ಮಾಡಿ ನೀವು ಪ್ರೊಜೆಕ್ಟ್ ರಿಪೋರ್ಟ್ ಅಂತ ತಯಾರಾಗಬೇಕು.
ಹ್ಞೂ.
ಇದಕ್ಕೆ ಏನೇನು ಖರ್ಚಾಕೈತಿ, ಊಟಕ್ಕೆ ಎಷ್ಟು ಜನ ಬರ್ಬೋದು, ಮಂದಿ ತರಾವ್ರಿಗೆ ಎಷ್ಟು.